ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ವಂಜೂರ ಮೀನಿನಿಂದ ಒಂದು ಒಳ್ಳೆಯ ರುಚಿಕರವಾದ ಆರೋಗ್ಯಕರವಾದ ಕಟ್ಲೆಟ್ ಮಾಡಿದ್ದೇನೆ. ಅದು ಹೇಗೆ ಮಾಡೋದು, ಅದಕ್ಕೆಲ್ಲ ಏನೆಲ್ಲ ಸಾಮಗ್ರಿಗಳನ್ನು ನಾನು ಸೇರಿಸಿದ್ದೇನೆ ಅಂತ ನಿಮಗೆ ನಾನು ಹೇಳ್ತೇನೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡಿ ಬರುವ. ಇಲ್ಲಿ ಕಟ್ಲೆಟ್ಟಿಗೆ ನಾನು ಸ್ವಲ್ಪ ಬಟಾಣಿ ತಗೊಂಡಿದ್ದೇನೆ. ಇದನ್ನೊಂದು 8 ಅವರ್ ನೆನೆ ಹಾಕೋಣ. ಒಂದು 7 ಗಂಟೆಯಿಂದ 8 ಗಂಟೆ ಈ ಥರ ನೆನೆ ಹಾಕಿಡಬೇಕು. ಮತ್ತು ನಾನು ವಂಜೂರ ಫಿಶ್ಶನ್ನ ಹೇಗೆ ಕಟ್ಲೆಟ್ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ವಂಜೂರ ಕಟ್ಲೆಟಿಗೆ ನಾನು 5 ಪೀಸು ವಂಜೂರ ತಗೊಂಡಿದ್ದೇನೆ ನೋಡಿ. ಇದನ್ನು ಇವಾಗ ನಾನು ಮೆಣಸಿನ ಮಸಾಲೆಯಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಹಸಿಮೆಣಸಿನಕಾಯಿ, ಇಷ್ಟು ಬೇಕಾಗಿಲ್ಲ. ಆಮೇಲೆ ಬಟಾಣಿ, ಆಲೂಗಡ್ಡೆ. ಮೊದಲು ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಮೀನನ್ನ ಮಿಕ್ಸ್ ಮಾಡಿಟ್ಟಿದ್ದೀನಲ್ವ, ಈಗ ಬಟಾಣಿ ಮತ್ತು ಆಲೂಗಡ್ಡೆನ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಬರ್ತೀನಿ. ಈಗ ಬಟಾಣಿ ಮತ್ತು ಆಲೂಗಡ್ಡೆ ಬೇಯಲಿಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ನಮ್ಮ ಫಿಶ್ ಕಟ್ಲೆಟ್ಟಿಗೆ ಬಟಾಣಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು. ಅಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿ ಬೇಯ್ತಾ ಇರುವಾಗ ಇಲ್ಲಿ ನಾನು 2 ಈರುಳ್ಳಿ, 1 ಹಿಡಿ ಕೊತ್ತಂಬರಿ ಸೊಪ್ಪು, ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು, ಖಾರದ ಹಸಿಮೆಣಸಿನಕಾಯಿ, ಖಾರ ಬೇಕಾದರೆ ಕಮ್ಮಿ ಮಾಡ್ಬೋದು, ಸ್ವಲ್ಪ ಶುಂಠಿ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದು ಮೀನು ಕಟ್ಲೆಟ್ಟಿಗೆ. ಈಗ ಕಟ್ಲೆಟ್ ಮಾಡಬೇಕಾಗಿರೋ ಮೀನನ್ನು 2 ಕಡೆಯೂ ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಬೇಕು. ತುಂಬ ಡೀಪ್ ಫ್ರೈ ಅಲ್ಲ, ಬೆಂದಿರಬೇಕು ಮಾತ್ರ. ಮೊದಲು ಇದನ್ನು ಫ್ರೈ ಮಾಡಿ ತೆಗೆಯೋಣ. ಅಲ್ಲಿ ಕಟ್ಲೆಟ್ಗೆ ಬೇಕಾದ ಎಲ್ಲ ಸಾಮಗ್ರಿಗಳು ರೆಡಿಯಾಗಿದೆ. ಅದಕ್ಕಾಗಿ ಈಗ ಮೀನು ಫ್ರೈ ಮಾಡ್ತಾಯಿದ್ದೀನಿ ನಾನು. ಈಗ ಕಟ್ಲೆಟ್ ಮಾಡಲಿರುವ ಮೀನಿನ ಒಂದು ಸೈಡೆಲ್ಲ ಫ್ರೈ ಆಗಿದೆ, ಹಾಗೆ ಇನ್ನೊಂದು ಸೈಡ್ ಹೀಗೆ ಫ್ರೈ ಮಾಡಬೇಕು. ಯಾಕಂದರೆ ಒಟ್ಟಲ್ಲಿ ಇದು ಬೇಯಬೇಕು, ಮತ್ತು ಇದು ಎಣ್ಣೆಯಲ್ಲಿ ಮತ್ತೆ ಬೇಯಲಿಕ್ಕಿದೆ. ಹಾಗಾಗಿ ನಾವು ಡೀಪ್ ಫ್ರೈ ಮಾಡಬೇಕಾದ ಅಗತ್ಯ ಇಲ್ಲ, ಬೆಂದರೆ ಸಾಕು. ಬೆಂದರೆ ಅಂದರೆ ನಮಗೆ ಪುಡಿ ಮಾಡಲಿಕ್ಕೆ ಸಿಗಬೇಕು ನೋಡಿ. ಹೀಗೆ ಇನ್ನೊಂದೆರಡು ನಿಮಿಷ ಹೀಗೆ ಇಷ್ಟಿಷ್ಟು ಬೆಂದರೆ ಸಾಕಾಗುತ್ತೆ ನೋಡಿ. ಒಂದು 3-3 ನಿಮಿಷ ಬೆಂದರೆ ಸಾಕು. ಇವಾಗ ಕಟ್ಲೆಟ್ಟಿಗಿರುವ ಆಲೂಗಡ್ಡೆ ಮತ್ತು ಬಟಾಣಿ ಬೆಂದಿದೆ ನೋಡಿ. ಇದನ್ನು ಇವಾಗ ಸ್ಮ್ಯಾಶ್ ಮಾಡಬೇಕು ಎಲ್ಲ ಸೇರಿ ಒಟ್ಟಿಗೆ.
ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ನೋಡಿ, ಎಲ್ಲ ಪುಡಿ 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 ಆಗಬೇಕು ನೋಡಿ. ಬಟಾಣಿ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಪುಡಿಯಾಗಿದೆ. ಇವಾಗ ಇದಕ್ಕೆ ಒಂದೊಂದೇ ಹಾಕ್ತಾ ಬರಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದೆ, ಹಾಗೆ ಕರಿಬೇವು, ಆಮೇಲೆ ಈರುಳ್ಳಿ ಹಾಕಬೇಕು, ಹಸಿಮೆಣಸಿನಕಾಯಿ, ಶುಂಠಿ ಈ ಥರ ಹಾಕ್ತಾ ಬರಬೇಕು. ನೆಕ್ಸ್ಟು ಗರಂ ಮಸಾಲೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ. ಕ್ವಾಂಟಿಟಿ ಜಾಸ್ತಿ ಆದಾಗೆ ಈ ಪುಡಿಯ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡಬೇಕು. ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು ಇಷ್ಟಕ್ಕೆ. ಹಸಿಮೆಣಸಿನಕಾಯಿಯ ಖಾರ ಇರೋದ್ರಿಂದ ಇಲ್ಲಿ ನಾನು ಅರ್ಧ ಸ್ಪೂನಷ್ಟೇ ಚಿಲ್ಲಿ ಪೌಡ್ರ್ ಹಾಕಿದ್ದೇನೆ. ಬೇಕಾದರೆ ಖಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು. ಈಗ ಮೀನು ಫ್ರೈ ಮಾಡುವಾಗ ನಾವು ಅರಿಶಿನ ಹಾಕಿದ್ದೀವಿ. ಇದು ಮೀನು ಕಟ್ಲೆಟ್ ಆಗಿರೋದ್ರಿಂದ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಹಾಗೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಹಾಗೆ ಕಾಲು ಸ್ಪೂನಷ್ಟು ಕರಿಮೆಣಸು ಕಾಳು ಪುಡಿ, ಪೆಪ್ಪರ್ ಪುಡಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ಮೀನಿಗೆ ನಾವು ಫ್ರೈ ಮಾಡುವಾಗ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಉಪ್ಪು ಹಾಕಬೇಕು. ಹಾಗೆ ಒಂದು ಅರ್ಧ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ದೊಡ್ಡ ನಿಂಬೆಹಣ್ಣು ಅರ್ಧ ಭಾಗ ಹಾಕಿದ್ದೇನೆ, ನಿಂಬೆಹಣ್ಣು ಜ್ಯೂಸು. ಈಗ ನೋಡಿ, ಮೀನು ಫ್ರೈ ಮಾಡಿ ಆಗಿದೆ. ಈಗ ನಮ್ಮ ಕಟ್ಲೆಟ್ ಮಿಕ್ಸ್ ಮಾಡಿದ್ದಕ್ಕೆ ಮೀನಿನ ಪುಡಿ ಮಾಡಿ ಹಾಕಬೇಕು. ಈಗ ಈ ಮೀನನ್ನ ಮುಳ್ಳೆಲ್ಲ ತೆಗೆದು ಈ ಮೀನನ್ನ ಹೀಗೆ ಪುಡಿ ಮಾಡಬೇಕು. ಮುಳ್ಳು ಹೀಗೆ ತೆಗಿಬೇಕು ನೋಡಿ, ಒಂದೇ ಒಂದು ಮುಳ್ಳಿರೋದು ಇದರಲ್ಲಿ. ಇದನ್ನೀಗ ಈ ಮೀನಿನ ಮುಳ್ಳು ತೆಗೆದು ಈ ಥರ ಸಣ್ಣ ಸಣ್ಣ ಪುಡಿ ಮಾಡಿ ನಾವು ಬಟಾಣಿ ಎಲ್ಲ ಮಿಕ್ಸ್ ಮಾಡಿದ್ದೀವಲ್ವ, ಅದಕ್ಕೆ ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡಬೇಕು. ಈಗ ನಾನು ನೋಡಿ ವಂಜೂರ ಮೀನನ್ನ ಹೇಗೆ ಪುಡಿ ಮಾಡಿ ಇಟ್ಟಿದ್ದೇನೆ ಅಂತ. ಈಗ ನಾವು ಮಿಕ್ಸ್ ಮಾಡಿರುವ ಬಟಾಣಿ, ಆಲೂಗಡ್ಡೆ, ಹಸಿಮೆಣಸಿನಕಾಯಿ ಎಲ್ಲ ಇದೆಯಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಉಪ್ಪು ಸಾಕಾಗಿದೆಯಾ ಅಂತ ಮೊದಲು ನೋಡಬೇಕು. ಇವಾಗ ನಾವು ಹುರಿದಿಟ್ಟ ಮೀನನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಪುಡಿ ಮಾಡಿಟ್ಟ ಮೀನಿದೆ ಅಲ್ವಾ, ಫ್ರೈ ಮಾಡಿ ಪುಡಿ ಮಾಡಿಟ್ಟ ಮೀನಿದು. ಇನ್ನು ಇದಕ್ಕೆ ಖಾರ ಎಲ್ಲ ಸೇರಿಸಬೇಕಾಗಿಲ್ಲ, ಆಲ್ರೆಡಿ ಮೀನಲ್ಲಿ ಖಾರ ಇದೆ. ಇವಾಗ ನಮ್ಮ ಕೆಲಸ ಏನಂದರೆ ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು ನೋಡಿ. ಇದು ತಣಿದ ಮೇಲೆ ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕಾಗುತ್ತೆ.
ಬಿಸಿದಾಗ ಈ ಥರ ಏನಾದರೂ ಒಂದು ಸ್ಪೂನ್ ಥರ ಬರುತ್ತಲ್ಲ, ಅದರಲ್ಲಿ ಮಿಕ್ಸ್ ಮಾಡಿ. ಇದು ಉಂಡೆ ಕಟ್ಟಲಿಕ್ಕೆ ನಮಗೆ ಸಿಗಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕರೆಕ್ಟಾಗಿ ಬಂದಿದೆ, ಇದೇ ಅಳತೆಗೆ ಮಾಡಬೇಕು. ಯಾಕಂದರೆ ಬಟಾಣಿ ಆಲೂಗಡ್ಡೆ ಬೇಯುವಾಗ ಜಾಸ್ತಿ ನೀರು ಹಾಕುವಾಗಿಲ್ಲ. ನೀರು ಹಾಕಿದರೆ ಇದು ಎಣ್ಣೆ ಕುಡಿದು ಬಿಡುತ್ತೆ. ನಾವು ಈಗ ಕಟ್ಲೆಟ್ ಮಾಡುವಾಗ ಇದಕ್ಕೆ ಇನ್ನು ನೋಡಿ ಮೊಟ್ಟೆ ಎಲ್ಲ, ಮೊಟ್ಟೆ ಬಿಳಿ ಭಾಗ ಬೇಕು. ಆಮೇಲೆ ಅಕ್ಕಿ ಪುಡಿಯಲ್ಲಿ ಮಾಡೋರು ಅಕ್ಕಿ ಪುಡಿಯಲ್ಲಿ ಮಾಡ್ಬೋದು, ಬ್ರೆಡ್ ಪುಡಿಯಲ್ಲಿ ಮಾಡುವವರು ಬ್ರೆಡ್ ಪುಡಿಗೆ ಅದ್ದಿಬಿಟ್ಟು ಕೂಡ ಮಾಡ್ಬೋದು. ಮೊದಲು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ನೋಡಿ, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನಮಗೆ ಉಂಡೆ ಕಟ್ಟಲಿಕ್ಕೆ ಸಿಗಬೇಕಿದು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ, ನಾನು ಏನು ಹೇಳಿಕೊಟ್ಟಿದ್ದೀನಿ ಅದೇ ಅಳತೆಗೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಮಗೆ ಈ ಥರ ಉಂಡೆ ಕಟ್ಟಬೇಕು. ನೋಡಿ, ಈ ಥರ ಉಂಡೆ ಕಟ್ಟಿ ಇದನ್ನು ಮೊಟ್ಟೆ ಬಿಳಿ ಭಾಗಕ್ಕೆಲ್ಲ ಅದ್ದಿದ್ರೆ ಸೂಪರಾದ ಕಟ್ಲೆಟಾಗಿ ಬರುತ್ತೆ. ಹಾಗಾಗಿ ಇದನ್ನು ಸ್ಮ್ಯಾಶ್ ಮಾಡೋದು ಬಹಳ ಮುಖ್ಯ. ಇದಕ್ಕೀಗ ಎಲ್ಲ ಐಟಮ್ಸ್ ಹಾಕಿದ್ದೀನಿ, ಇನ್ನೇನು ಹಾಕಲಿಕ್ಕೆ ಬಾಕಿ ಇಲ್ಲ. ಈ ಥರ ಮಾಡಬೇಕು. ಇನ್ನು ತಣಿದ ಮೇಲೆ ಇನ್ನೂ ಕೈಯಲ್ಲಿ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡಿ. ಯಾವುದೇ ಸ್ಪೂನ್ ತಗೊಳ್ಳಿ, ಏನೇ ತಗೊಳ್ಳಿ, ಆದರೆ ನಮ್ಮ ಕೈಗೆ ಅಷ್ಟು ಸೂಪರಾಗಿ ಯಾವುದು ಬರಲ್ಲ. ಇಡ್ಲಿಗೆ ಕಲಸುವಾಗಲೂ ಅಷ್ಟೇ ಅಲ್ವ, ಕೈಯಲ್ಲಿ ಕಲಸಿದಾಗಲೇ ಇಡ್ಲಿ ಚೆನ್ನಾಗಿ ಬರೋದು. ನೋಡಿ, ಈಗ ನಾನು ಇದು ಈ ಥರ ಮಾಡಿಟ್ಟಿದ್ದೀನಿ. ಇದೊಂದು 5 ನಿಮಿಷ ಹೀಗೆ ಇರಲಿ, ತಣ್ಣಗಾಗಲಿ. ಬಿಸಿ ಬಿಸಿ ಇರುವಾಗ ಎಣ್ಣೆಗೆ ಹಾಕಿದರೆ ಅದು ಎಣ್ಣೆ ಹೀರ್ಕೊಂಡು ಬಿಡುತ್ತೆ. ಎಣ್ಣೆ ಹೀರದಾಗೆ ಮಾಡಿಕೊಳ್ಬೇಕು. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದಾಯಿತು. ಇವಾಗ 4 ಮೊಟ್ಟೆ ಬಿಳಿ ಭಾಗ ತಗೊಳ್ತಾ ಇದ್ದೀನಿ. ಮೊಟ್ಟೆ ಬಿಳಿ ಭಾಗವನ್ನು ಚೆನ್ನಾಗಿ ಬೀಟ್ ಮಾಡಿ ಇಡಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಬೀಟ್ ಮಾಡಿ ಇಟ್ಟಿರಬೇಕು. ಹಳದಿ ಎಲ್ಲ ಸೇರಿಸಬಾರ್ದು, ಒಂಚೂರು ಬಿದ್ದಿದೆ ಪರವಾಗಿಲ್ಲ ಅದು, ಆದರೆ ಹಳದಿ ಬೀಳದಾಗೆ ನೋಡ್ಕೊಳ್ಳಿ. ಬರೇ ಬಿಳಿ ಭಾಗ ಮಾತ್ರ ಇದು. ನಾನು ಮೊಟ್ಟೆ ಬಿಳಿ ಭಾಗ ಮತ್ತು ಇಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಬೇಕಂದರೆ ಬ್ರೆಡ್ ಪೌಡರ್ ಕೂಡ ತಗೊಳ್ಬೋದು. ಬ್ರೆಡ್ ಪೌಡರ್ ಸೂಪರಾಗಿರುತ್ತೆ, ಆದರೆ ನಾನು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ಕಟ್ಲೆಟು. ಬಾಣಲಿ ಬಿಸಿಯಾಗಿದೆ. ಬಿಸಿ ಬಾಣಲಿಗೆ ಇವಾಗ ಎಣ್ಣೆ ಹಾಕಬೇಕು. ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಡೀಪ್ ಫ್ರೈ ಮಾಡಬೇಕು ಕಟ್ಲೆಟನ್ನ, ಫಿಶ್ ಕಟ್ಲೆಟ್.
ಎಣ್ಣೆ ಬಿಸಿ ಆಗ್ತಾ ಇರುವಾಗ ನಾವಿಲ್ಲಿ ಕಟ್ಲೆಟ್ಟಿಗೆ ರೆಡಿ ಮಾಡ್ತಾ ಇರೋಣ. ನೋಡಿ, ಈ ಥರ ಕಟ್ಲೆಟಿಗೆ ರೆಡಿ ಮಾಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಈ ಥರ ಮಾಡಿ ನೋಡಿ, ಹೀಗೆ ಚಟ್ಟೆನ ಅಥವಾ ರೌಂಡ ನಮಗೆ ಬೇಕಾದ ಶೇಪಲ್ಲಿ ಮಾಡಿಡ್ಬೋದು. ನೋಡಿ, ಕಟ್ಲೆಟಿಗೆ ಇವಾಗ ರೆಡಿ ಮಾಡಿ ಇಟ್ಟಿದ್ದೇನೆ ನಾನಿಲ್ಲಿ. ಇನ್ನು ಇದನ್ನು ಮೊಟ್ಟೆ ಬಿಳಿ ಭಾಗಕ್ಕೆ ಅದ್ದಿಬಿಟ್ಟು ಅಕ್ಕಿ ಪುಡಿ ಅಥವಾ ಬ್ರೆಡ್ ಪುಡಿಯಲ್ಲಿ ಮತ್ತೊಂದು ಸಲ ಅದ್ದಿಬಿಟ್ಟು ಬಿಸಿ ಬಿಸಿ ಎಣ್ಣೆಗೆ ಹಾಕಬೇಕು. ಈಗ ನೋಡಿ, ಇದನ್ನು ಮೊಟ್ಟೆಯಲ್ಲಿ ಹೀಗೆ ಅದ್ದಬೇಕು, ಚೆನ್ನಾಗಿ ಅದ್ದಿಬಿಟ್ಟು ಆಮೇಲೆ ಅಕ್ಕಿ ಪುಡಿಯಲ್ಲಿ ಅದ್ದಬೇಕು. ನೋಡಿ, ಹೀಗೆ ಅದ್ದಿ ಈಗ ಬಿಸಿ ಬಿಸಿ ಎಣ್ಣೆಗೆ ಹೀಗೆ ಬಿಡಬೇಕು. ನೋಡಿ, ಬೇಗ ಬೇಗನೆ ಮಾಡಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಗ ನಮಗೆ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಒಂದು ಬೇಯುತ್ತೆ, ಒಂದು ಬೇಯಲ್ಲ. ನಮ್ಮನೇಲಿ ಇವತ್ತು ಬ್ರೆಡ್ ಪುಡಿ ಇರಲಿಲ್ಲ. ಬ್ರೆಡ್ ಪುಡಿಗಿಂತಲೂ ಅಕ್ಕಿ ಪುಡಿ ಇನ್ನಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಹೀಗೆ ಮಾಡಬೇಕು. ಮೊಟ್ಟೆ ಮಿಕ್ಸ್ ಮಾಡೋದು ಯಾಕೆ ಅಂದರೆ ಅದು ಬಿಟ್ಕೊಂಡು ಹೋಗಬಾರ್ದು ಅಂತ. ನೋಡಿ, ಎಲ್ಲೂ ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ನೋಡಿ, ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕು. ಇದು ಈ ಥರ ಚಿಕನ್ ಮಟನ್ ಎಲ್ಲದರಲ್ಲೂ ಕೂಡ ಮಾಡ್ಬೋದು, ಎಲ್ಲ ನಾನ್ ವೆಜ್ಜಲ್ಲೂ ಮಾಡ್ಬೋದು, ನಾನ್ ವೆಜ್ ಇಲ್ಲದೇ ಮಾಡ್ಬೋದು ಕಟ್ಲೆಟ್. ನಮಗೆ ಬೇಕಾಗಿರುವ ಕಾಳುಗಳು ಆಮೇಲೆ ಆಲೂಗಡ್ಡೆಲ್ಲ ಸೇರಿಸಿ ಇದು ಇವಾಗ ಎರಡು ಕಡೆ ಚೆನ್ನಾಗಿ ಬೇಯ್ತಾ ಇರಬೇಕು. ಈಗ ನಮ್ಮ ವಂಜೂರ ಫಿಶ್ದು ಕಟ್ಲೆಟ್ ರೆಡಿ ಆಗ್ತಾ ಇದೆ ನೋಡಿ. ಇನ್ನೊಂದು 2 ನಿಮಿಷ ಫ್ರೈ ಆಗಬೇಕು, ಆದರೆ ವಂಜೂರ ಕಟ್ಲೆಟ್ ರೆಡಿ ಆಗುತ್ತೆ. ಇದು ಬಹಳ ಟೇಸ್ಟಿಯಾಗಿರುತ್ತೆ, ಎಲ್ಲರ ಮನೇಲಿ ಮಾಡಿ ನೋಡಬೇಕು. ನಮ್ಮ ಕಟ್ಲೆಟ್ ಬ್ರೌನ್ ಕಲರಿಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಈಗ ಒಂದೊಂದು ಕಟ್ಲೆಟನ್ನು ನಿಧಾನವಾಗಿ ತೆಗೆಯೋಣ. ನೋಡಿ, ಎಣ್ಣೆ ಕೂಡ ಹೀರ್ಕೊಂಡಿಲ್ಲ ಇದು ಜಾಸ್ತಿ. ಆಮೇಲೆ ಎಣ್ಣೆಯಲ್ಲಿ ಮಾಡಿದ ವಸ್ತುಗಳು ಸ್ವಲ್ಪ ಎಣ್ಣೆಯನ್ನು ಹೀರಿ ಇರುತ್ತಲ್ವ, ಆದರೆ ಜಾಸ್ತಿ ಎಣ್ಣೆಯನ್ನು ಎಳ್ಕೊಂಡಿಲ್ಲ ಇದು. ನಾನು ಹಾಕಿದಷ್ಟೇ ಎಣ್ಣೆ ನಮ್ಮ ಬಾಣಲಿಯಲ್ಲಿದೆ. ಈಗ ನಮ್ಮ ವಂಜೂರ ಫಿಶ್ ಕಟ್ಲೆಟ್ ರೆಡಿಯಾಗಿದೆ. ನೋಡಿದರೆ ಒಳ್ಳೆ ಮೊಟ್ಟೆ ಪಪ್ಸ್ ಥರ ಇದೆ ಅಲ್ವಾ, ಅದಕ್ಕಿಂತಲೂ ಸೂಪರಾಗಿರುತ್ತೆ ಇದು. ನೋಡಿ, ನಮ್ಮ ವಂಜೂರ ಫಿಶ್ ಕಟ್ಲೆಟ್ ರೆಡಿಯಾಗಿದೆ. ನೀವೆಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ ನಮ್ಮ ಈ ಬಡ ಚಾನಲಿಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ನನ್ನ ಮೇಲೆ ಇರಲಿ. ನನ್ನ ಚಾನಲ್ನ ಸ್ವಲ್ಪ ಬೆಳೆಸಿ. ಇದೆಲ್ಲ ಮಾಡೋದಷ್ಟು ಸುಲಭದ ಕೆಲಸ ಅಲ್ಲ. ತುಂಬ ನೋಡಿ, ನಮ್ಮ ಮನೇಲಿ ತುಂಬ ನೆಂಟರಿದ್ದಾರೆ, ಎಲ್ಲ ತಮಾಷೆ ಮಾಡ್ತಾರೆ ಇದ್ದಾರೆ. ನನ್ನ ವೀಡಿಯೋ ಓಡ್ತಾ ಇಲ್ಲಲ್ಲ, ನೀವ್ಯಾರು ನೋಡ್ತಾ ಇಲ್ಲಲ್ಲ, ಅದಕ್ಕೆ ನನ್ನನ್ನು ತುಂಬ ಅಯ್ಯೋ ಅಂತ ಮಾಡ್ತಾ ಇದ್ದಾರೆ. ನೀವು ಇನ್ನಾದರೂ ನನ್ನ ವೀಡಿಯೋ ನೋಡಿ ನನ್ನನ್ನು ಬೆಳೆಸಿ. Tata, bye, see you, take care.